ಯೇಸು ಕ್ರಿಸ್ತನು ಬರೀ ಕ್ರಿಶ್ಚಿಯನ್ಗಳ ದೇವರು ಅಲ್ಲ, ಆತನು ದೇವರ ಮಗನು, ದೇವಸ್ವರೂಪನು. ಆತನು ಎಲ್ಲ ಮಾನವ ಜಾತಿಗಳಿಗಾಗಿ ತನ್ನ ರಕ್ತವನ್ನು ಸುರಿಸಲು ಬಂದನು. ಮತ್ತು ಆತನು ಹೇಳಿದ್ದಾನೆ, ಯಾರೆಲ್ಲ ನನ್ನ ಮೇಲೆ ನಂಬಿಕೆ ಇಡುತ್ತಾರೋ ಅವರು ನಾಶ ಆಗುವುದಿಲ್ಲ, ಅವರು ನಿತ್ಯ ಜೀವವನ್ನು ಹೊಂದುವನು ಎಂಬುದಾಗಿ. ಯೇಸು ಕ್ರಿಸ್ತನು ಹೇಳಿದ್ದಾನೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೀನಿ, ನನ್ನನ್ನು ಅನುಸರಿಸುವವರೆಲ್ಲರೂ ನಿತ್ಯ ಜೀವವನ್ನು ಹೊಂದುವನು ಎಂಬುದಾಗಿ. ಯೇಸು ಕ್ರಿಸ್ತನು ಹೇಳಿದ್ದಾನೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ ಎಂಬುದಾಗಿ ಹೇಳಿದ್ದಾರೆ. ಯೇಸು ಕ್ರಿಸ್ತನು ಹೇಳಿದ್ದಾನೆ, ನನ್ನ ಕೃಪೆ ನಿನಗೆ ಸಾಕು, ಕಷ್ಟದ ದಿನಗಳಲ್ಲಿ ನನ್ನ ಕೃಪೆ ನಿನಗೆ ಸಾಕು ಎಂಬುದಾಗಿ. ಯೇಸು ಕ್ರಿಸ್ತನು ಲೋಕಕ್ಕೆ ಬೆಳಕಾಗಿದ್ದಾನೆ. ಕತ್ತಲೆ ಅಂಧಕಾರದಲ್ಲಿ, ಪಾಪದಲ್ಲಿ, ಮರಣ ರೋಗದ ಭಯದಲ್ಲಿ, ಮಾಟ ಮಂತ್ರದಲ್ಲಿ ಜೀವಿಸುವ ಎಲ್ಲರಿಗೆ ಯೇಸು ಕ್ರಿಸ್ತನು ಬೆಳಕಾಗಿ ಬಂದಿದ್ದಾನೆ, ಅವರನ್ನ ಕತ್ತಲೆಯಿಂದ ಬೆಳಕಿಗೆ ತರುವುದಕ್ಕಾಗಿ. ಹಲ್ಲೆಲೂಯ. ಯೇಸು ಕ್ರಿಸ್ತನು ಹೇಳಿದ್ದಾನೆ, ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ. ಇವತ್ತೆಷ್ಟೋ ಜನ ನನಗೆ ಯಾರು ಇಲ್ಲ, ನಾನು ಅನಾಥೆ, ನನಗೆ ಯಾರು ಪ್ರೀತಿ ಮಾಡೋದಿಲ್ಲ, ನಾನು ಸೂಸೈಡ್ ಮಾಡ್ಕೊಳ್ತೀನಿ, ನಾನು ಸತ್ತು ಹೋಗ್ತೀನಿ, ಯಾರು ನನಗೆ ಬೇಡ ಇಲ್ಲ ಬೇಡ ಅಂತ ತಳ್ಳಿ ಬಿಟ್ಟಿದ್ದಾರೆ, ನನಗೆ ಯಾರು ಇಲ್ಲ ಎಂಬುದಾಗಿ ಚಿಂತಿಸಬಹುದು. ಪ್ರಿಯ ಸಹೋದರ ಸಹೋದರಿ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಯೇಸು ಕ್ರಿಸ್ತನು ನಮ್ಮನ್ನು ಅನಾಥರಾಗಿ ಬಿಡುವುದಕ್ಕಾಗಿ ಬರಲಿಲ್ಲ. ಆತನು ನಮ್ಮ ಬಳಿಗೆ ಬರುತ್ತಾನೆ. ನಮ್ಮನ್ನು ಅನಾಥ ಎಂಬ ಮಾತು.